ನಮಸ್ಕಾರ ಫ್ಯಾಮಿಲಿ,
ನಮಸ್ಕಾರ ಫ್ಯಾಮಿಲಿ, ಎಲ್ಲರಿಗೂ ಸುಸ್ವಾಗತ.
ಇವತ್ತು ನಾವು ಸೂಪರ್ ಫನ್ ಚಾಲೆಂಜ್ ಜೊತೆ ಬಂದಿದ್ದೇವೆ. ಇವತ್ತಿನ ಚಾಲೆಂಜ್ ವಿಡಿಯೋದಲ್ಲಿ ಬ್ಲೈಂಡ್ ಫೋಲ್ಡ್ ಚಾಲೆಂಜ್ ನಲ್ಲಿ ಫುಡ್ ಅನ್ನು ಗೆಸ್ ಮಾಡಲು ಹೇಗೆ ಸರ್ಕಸ್ ಮಾಡಿದ್ವಿ, ಪಾರ್ಟ್ನರ್ ಡ್ರಾಯಿಂಗ್ ಚಾಲೆಂಜ್ ನಲ್ಲಿ ಮಾಡಿದ ಡ್ರಾಯಿಂಗ್ ನ ಫೈನಲ್ ರಿಸಲ್ಟ್ ಅನ್ನು ನೋಡಲು ಮಿಸ್ ಮಾಡಲೇಬೇಡಿ. ಹಾಗೇನೆ ಕೊನೆಯಲ್ಲಿ ಸೋತವರಿಗೆ ಹೇಗೆ ಮೇಕಪ್ ಮಾಡಿದ ಫನ್ ಮೂಮೆಂಟ್ ಅನ್ನ ನಿಮ್ಮನ್ನು ನಗಿಸುವುದಂತೂ ಗ್ಯಾರಂಟಿ. ಅದುವೇ
ಬ್ಲೈಂಡ್ ಫೋಲ್ಡ್ ಟೇಸ್ಟ್ ಟೆಸ್ಟ್.
ಹಾಗಂದ್ರೆ
ಹಾಗೆಂದರೆ ನಾನು ಇವಳಿಗೆ ಕಣ್ಣು ಮುಚ್ಚಿಸಿ ಕೆಲವು ಆಹಾರಗಳನ್ನು ತಿನ್ನಿಸ್ತೇನೆ, ಇವಳು ಅದನ್ನು ಗೆಸ್ ಮಾಡಬೇಕು. ಅರೆ ready?
Hmm of course, so interesting.
Yes. Material
Hmm
ಇದೆಷ್ಟು?
ಎಲ್ಲಿ ಎರಡು
ಹಾಂ, ಓಕೆ ಸರಿ.
ಕಾಣಿಸಲ್ಲ, ಅದು ಎಷ್ಟು ಇದೆ, ಎಷ್ಟು ದಪ್ಪ ಇದೆ ನೋಡಿ.
ಈಗ ನಿನ್ನ ಮೊದಲನೇ ಫುಡ್ ಬರ್ತಿದೆ. ಸೊ ಫಸ್ಟ್ ಫುಡ್ ಬಂತು, ಈಗ ಫಸ್ಟ್ ಆಹಾರ ಬಂತು ನೋಡಿ, ಇದೆ.
ಮುಟ್ಟೋ ಹಂಗಿಲ್ವಾ? ಮುಟ್ಟಕ್ಕಿಲ್ವಾ?
ಹಾಂ ಹಾಂ, ಮುಟ್ಟಕ್ಕಿಲ್ಲ ಮುಟ್ಟಕ್ಕಿಲ್ಲ, ಡೈರೆಕ್ಟ್ ಟೇಸ್ಟ್. ಇದು ಚಾಲೆಂಜ್ ಟೇಸ್ಟ್. ಓಕೆ, ಆ ಇದು ತುಂಬಾ ಫೇವ್ರೇಟ್ ಎಲ್ಲರ ಆಹಾರ. ಓಕೆ, ಆ ಮಾಡು. ಏನಿದು?
ಉಪ್ಪಿನಕಾಯಿ.
ಆಯಾ ಉಪ್ಪಿನಕಾಯಿ ಅಂತ ಎಲ್ಲರಿಗೂ ಗೊತ್ತು. ಯಾವ ಫ್ಲೇವರ್ ಇದು? ನನ್ನ ಬಾಯಲ್ಲಿ ನೀರು ಬರ್ತಿದೆ.
ಇದು
ಹ್ಞೂ
ಇದು ಮಾವಿನಕಾಯಿ ಒಳಗಡೆ ಇರುತ್ತಲ್ಲ ಬೀಜ, ಅದರ ಥರ ಇದೆ.
ಹ್ಞೂ ಎಂತ ಎಂತ ಬೀಜ?
ಮಾವಿನಕಾಯಿ ಉಪ್ಪಡು,
ಯಾವ ಬೀಜ? ಯಾವ ಬೀಜ?
ಮಾವಿನಕಾಯಿ ಉಪ್ಪಿನಕಾಯಿ ಅನಿಸುತ್ತೆ.
ಇವಳಿಗೆ ಆ್ಯಕ್ಚುಲಿ ಗೊತ್ತಿಲ್ಲ, ಯಾಕಂದರೆ ಇದು ನಾನು ಇವತ್ತು ತಂದದಷ್ಟೇ. ಫುಲ್ ಇದೆ
ಹಾಗಾದರೆ ಮಾವಿನಕಾಯಿ ಉಪ್ಪಿನಕಾಯಿ ಅಲ್ವಾ?
ಅಲ್ಲ.
ಮತ್ತೆ
So you loss. This is ಹ್ಞೂ
ನಾನು ಓಪನ್ ಮಾಡ್ಬೋದಾ? ಆ ಗಾರ್ಲಿಕ್ ಪಿಕ್ಕಲ್ ಅದು ತಿಂದು ನೋಡಿ ಅಂತೆ, ಸ್ವಲ್ಪ ಮಾವಿನಕಾಯಿ ಥರ, ಮಾವಿನಕಾಯಿ ಒಳಗಡೆ ಬೀಜ ಬರುತ್ತಲ್ವಾ, ಹಸಿ ಬೀಜ, ಅದರ ಥರ ಟೇಸ್ಟ್.
ಗಾರ್ಲಿಕ್ ಗಾರ್ಲಿಕ್ ಹ್ಞೂ ಹ್ಞೂ ಇದೇನು ಗೊತ್ತ ವಿಷಯ, ಆ್ಯಕ್ಚುಲಿ ನಾನು ಅಲ್ಲಿ ಮಾರ್ಕೆಟ್ಗೆ ಹೋಗಿದ್ದೆ, ಅಲ್ಲಿತ್ತು.
ಹ್ಞೂ
ನನಗೆ ಸಹ ಟೇಸ್ಟ್ ಮಾಡಬೇಕಂತ ಆಸೆ ಆಯ್ತು ಇದನ್ನು. ಸೊ ತಗೊಂಡು ಬಂದೆ ಇವತ್ತು
ಚೆನ್ನಾಗಿದೆ ಉಪ್ಪಿನಕಾಯಿ.
ಗಾರ್ಲಿಕ್ ಉಪ್ಪಿನಕಾಯಿ.
ಅದು ಸ್ವಲ್ಪ ಟೇಸ್ಟ್, ನಾವು ಮಾವಿನಕಾಯಿ ಹಸಿ ಮಾವಿನಕಾಯಿ ಮಾಡ್ತೀವಲ್ವಾ, ಈ ಕುರಂಟು ಬಿಟ್ಟು ಕುರಂಟಿಗೆ ಎಂತ ಹೇಳ್ತಾರೆ
ಹ್ಞೂ ಹ್ಞೂ ಕೊರಂಟು, ಸಣ್ಣ ಕೊರಂಟು, ನನಗೂ ಸಹ ಗೊತ್ತಿಲ್ಲ. ಗೋರಂಟಿಯಾ?
ಅದು ಗೋರೆ ಗೋರಂಟಿ, ಗೋರಂಟಿ ಅಲ್ಲ, ಏನಂತ ಹೇಳಿ ಕನ್ನಡ ಕಮೆಂಟ್ ಮಾಡಿ, ನಮ್ಗೆ ಗೊತ್ತಿಲ್ಲ.
ಗೊರಟೆಯಾ? ಗೋರಂಟಿ ಅಂತ ಹೇಳಿದ್ರೆ ಇದು. ಕಮೆಂಟ್ ಮಾಡಿ ನೀವೇ, ನಮ್ಗೆ ಎಂತ
ಕುರಂಟೆ ಕುರಂಟ್ ಅಂತ ಹೇಳ್ತೀವಿ ತುಳುವಲ್ಲಿ. ಸೊ ಅದು ಆ್ಯಕ್ಚುಲಿ ಹಸಿಯಾಗಿದ್ದರೆ ಅದು ತಿನ್ನುವಾಗ ಚೆನ್ನಾಗಿರುತ್ತೆ, ಉಪ್ಪಿನಕಾಯಿ ಹಾಕಿದರೆ ಸೇಮ್ ಅದೇ ಟೇಸ್ಟ್. ನಾನು ಅದೇ ತುಂಡು ಮಾಡಿ ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡೆ.
ಸೊ ಫಸ್ಟ್ ಇದು ಗಾರ್ಲಿಕ್ ಪಿಕ್ಕಲ್ ಹೋ ಸೋತ್ಲು.
ಈಗೇನಿದೆಯಾ?
ಈಗ ನನಗೆ ನನಗೆ ಕೊಡು.
ನಾನು ನಿಮ್ಗೆ ಕೊಡಬೇಕಾ?
ಹಾಂ ಹಾಂ ಅಬ್ಬಾ,
ನಾನು ಕಟ್ತೀನಿ. ನೀವು ನನಗೆ ಹಾಗೆ ಫುಲ್ಲು ಕಪ್ ಕತ್ತಲ್ ಥರ ಕಾಣಿಸುತ್ತಾ?
ಹಾಂ ಕಾಣಿಸ್ತಿದೆ, ಎಷ್ಟು ಚಂದ ಕಾಣಿಸ್ತಿದೆ ಮಾರ್ರೆ. ಅಮ್ಮನೇ ಮದುವೆ ನೋಡ್ತಾ ಇದ್ದೇನೆ ನಾನೀಗ.
भाईजान कुछ ज्यादा नहीं हो गया ये? मतलब कुछ भी।
ಗೈಸ್, ನಾನಿವತ್ತು ಇದನ್ನು ತಗೊಬಂದಿದ್ದೀನಿ, ನಿಮಗೆ ಕಾಣಿಸ್ತಾ ಇರ್ಬೋದು. ಸೊ ನೋಡೋಣ ಅವ್ರು ಗೆಸ್ ಮಾಡ್ತಾರೆ ಇಲ್ವಾ ಅಂತ ಹೇಳಿ.
ಆ ಇದು ಆ ಇದು ನನಗೆ ಸ್ಮೆಲ್ಲಲ್ಲೇ ಗೊತ್ತಾಗ್ತಾ ಉಂಟು ಯಾವುದಂತೇಳಿ.
ನಾಯಿ ಮಗು, ನಾಯಿ ಮಗು,
My favourite one. ನಾನು ಯಾವಾಗ ಜಿಮ್ಮಿಗೆ ಹೋಗ್ತಿದ್ನಾ ಆ ಟೈಮಲ್ಲಿ ಇದನ್ನು ತುಂಬಾ ಜಾಸ್ತಿ ತಿಂತಿದ್ದೆ. ಸೊ ಇದರ ತೆಗೆಯುವಾಗ ನಂಗೆ ಗೊತ್ತಾಯಿತು.
ನಾಯಿ ಮಗು.
ಹ್ಞೂ ಏ ಟೇಸ್ಟ್ ಗೊತ್ತಾಗ್ತಿಲ್ಲ, ಕೊಡು ಇನ್ನೊಮ್ಮೆ ಕೊಡು.
ಓ
ಏ ನೋಡು, ಜಡ್ಜಿಗೆ ಉಂಟಲ್ವ ಇನಫ್ ಫುಡ್ ಕೊಡಬೇಕು ಟೇಸ್ಟ್ ಮಾಡಿ ರಿಸಲ್ಟ್ ಹೇಳೋಕ್ಕೆ, ಗೊತ್ತಾ?
ಸಾರಿ, ರಾಂಗ್ ನಂಬರ್.
ಸೊ ಇದು ಇದು actually peanut butter, my favourite one.
ಹ್ಞೂ
Hmm thank you so much.
ಅಲ್ಲ, ಇದು ಪೀನಟ್ ಬಟರ್ ಅಲ್ಲ,
ಮತ್ತೆ ಎಂತ ಅದು ಪೀನಟ್ ಬಟರೇ,
ರಾಂಗ್ ರಾಂಗ್.
ಮತ್ತೆ ಪೀನಟ್ ಬಟರ್. ಮತ್ತೆ ನೋಡಿ,
ನನಗೆ ಈಸಿದು ಕೊಡಿರ, ಹಾಗೆಲ್ಲ ಟ್ವಿಸ್ಟ್ ಎಲ್ಲ.
ಹೌದು ನಿಮಗೆ ಇದೀಗ ಈಸಿ ಇದು ಕೊಡ್ತೇನೆ. ಓಕೆ, ಸೊ ಇವಳ ನೆಕ್ಸ್ಟ್ ರೌಂಡಿಗೆ ಬಂದ ಫುಡ್ ಏನಂತ ಹೇಳಿದರೆ, ಆಬ್ವಿಯಸ್ ಇದು ನಿಮ್ಗೆ ಗೊತ್ತೇ ಗೊತ್ತುಂಟು ಹೆಚ್ಚಿನವರಿಗೆ. ಹಾಂ ಮಾಡು. ನನ್ನ ತುಂಬ ಇಷ್ಟ ಅದೊಂದು ಫೇವ್ರೇಟ್. ಏನು?
ಆಲಿವ್
ಹ್ಞೂ ಆಲಿವ್ಸ್. ಹೇಗೆ ಗೊತ್ತಾಯ್ತು ನಿಂಗೆ ಆಲಿವ್ಸ್ ಅಂತ?
ನಾವು ತಿಂತೀವಲ್ಲ. ಈಗ ಫೈನಲ್ ರೌಂಡು ನನ್ನ ಯಜಮಾನ್ರಿದ್ದು. ಸೊ ಇವರಿಗೆ ಸ್ವಲ್ಪ ಕಷ್ಟ ಕೊಡೋಣ.
ನನಗೇನು ಕೊಡ್ತೀಯಪ್ಪ ಈಗ?
ಅದೆಲ್ಲ ಯಾಕೆ ನೀವು ನನಗೆ ಎಷ್ಟು ಟ್ವಿಸ್ಟ್ ಕೊಟ್ಟಿಲ್ಲ?
ಪ್ಲಾಸ್ಟಿಕ್ಕಿಂದ ಏನೋ ತೆಗ್ದಿದ್ದಿ ಮಾತು, ಅದು ಗೊತ್ತು.
ಹಾಂ ಮಾಡಿ.
ಆನಾ
ಹಾಂ
ಅವ ಅದು ಸಣ್ಣದೊಂದು ಫ್ರೂಟ್,
ಹ್ಞೂ ನಿಮ್ದು ಯಾವಾಗಲೂ ಇದೇ ಆಯಿತು, ಆಗಲೂ ಅಷ್ಟೇ ಮೋಸನೇ ಮಾಡೋದು.
ಸಣ್ಣ ಫ್ರೂಟು ಇದು, ಗ್ರೇಪ್ಸ್.
ಗ್ರೇಪ್ಸ್ ಯಾವ ಕಲರು?
ಇದೆಂತ ಮಾರೆ, ಗ್ರೇಪ್ಸ್ ಯಾವಾಗಲ್ಲ ಯಾರು ಕೇಳ್ತಾರೆ ಮಾರೆ?
ಗ್ರೇಪ್ಸ್ ಯಾವ ಕಲರ್?
ನಾವು ನಾವು ಹಾಗೆ ಹೆಂಡತಿಯರು ಜಡ್ಜ್ ಮಾಡದಿರ್ಬೇಕು.
ನಿನ್ನ ಫೇವ್ರೆಟ್ ಕಲರ್ ಯಾವುದು?
ಪರ್ಪಲ್.
ಪರ್ಪಲಾ?
ಹ್ಞೂ
I think ಇದು ಬ್ಲ್ಯಾಕ್ ಅಲ್ಲ, ಗ್ರೀನ್ ಅಲ್ಲ, ಇನ್ನೊಂದುಂಟಲ್ವ ಅದು?
ಹ್ಞೂ ಸ್ವಲ್ಪ
ಹಾಂ, ಲೈಟ್ ರೆಡ್ ರೆಡ್ ರೆಡ್ಡಿಶ್, ಅದೇ ಅಲ್ವಾ?
ಹ್ಞೂ ಅಲ್ಲ, ತಪ್ಪ.
ಹಾಂ, ಮತ್ತೆ ಎಲ್ಲಿಂಟು ಎಲ್ಲಿಂಟಾ?
ನಿಮ್ಮ ಉತ್ತರ ಸರಿಯಾಗಿದೆ.
ಹ್ಞೂ, ನನಗೆ ಸಹ ನೋಡಿದ್ದಿಲ್ಲಿ.
ಆ ಹೆಂಗೆ?
ಹ್ಞೂ, ಅಬ್ಬಾ, ಕಣ್ಣೆಲ್ಲ ಕಪ್ಪು ಕಪ್ಪಾಗಿದೆ.
ಸೊ ಇದರಲ್ಲಿ ಈ ಚಾಲೆಂಜಲ್ಲಿ ವಿನ್ನರ್ ಬಂದ್ಬಿಟ್ಟು
ಅದು ನಾನೇ, ಮಿಸ್ಟರ್ ತುಳುವ.
ಮಿಸ್ಟರ್ ತುಳುವ.
ಟಡಾ! ಸೊ ಇದಾಗಿತ್ತು ನಮ್ಮ ಮೊದಲಿನ ಚಾಲೆಂಜ್. ಸೊ ಈಗ ನಾವು ಎರಡನೇ ಚಾಲೆಂಜ್ ಶಿಫ್ಟ್ ಆಗ್ತಿದ್ದೇವೆ, partner drawing challenge.
So ಇದು ಹೇಗಂತ ಹೇಳಿದರೆ, ನಾನು ಇವರ ಬೆನ್ನಲ್ಲಿ ಕೆಲ ಒಂದು ಡ್ರಾಯಿಂಗ್ ಮಾಡ್ತೀನಿ. ಸೊ ಅವರು ಅದನ್ನು ಗೆಸ್ ಮಾಡಿ ಡ್ರಾಯಿಂಗ್ ಮಾಡಬೇಕು. ಸೊ ನಂಗಂತೂ ಶ್ಯೂರಾಗಿ ಗೊತ್ತಿದೆ ಇದು ಫನ್ ಆಗಿರುತ್ತೆ ತುಂಬಾ. ಸೊ ನೀವು ಎಂಜಾಯ್ ಮಾಡ್ತೀರಾ? Let's go.
Let's try. So ನಮ್ದೀಗ ready ಆಯಿತು. ಸೊ ನಾವೀಗ ಸ್ಟಾರ್ಟ್ ಮಾಡ್ತಿದ್ದೇವೆ partner drawing challenge. Let's try. Okay. ಹ್ಞೂ, ಇದೆಂತ ಮಾರಿದು.
ಆಯಿತಾ?
ಹ್ಞೂ, ಎಂತ ಆಗ್ತಿದೆ?
ಆಯ್ತಾ?
ಹಾಂ, ಸ್ವಲ್ಪ ಗಟ್ಟಿ ಒತ್ತು ಮಾಡು ಮಾರೆ.
ಹಾಂ ಮಾಡಿ.
ಇನ್ನೂ ಇದೆಯಾ?
ಹ್ಞೂ
ಹ್ಞೂ
ಆಯ್ತಾ?
ಹಾಂ ಹಾಂ
ಆಯ್ತಾ? ಅದೆಂತದ ಎಷ್ಟು ಚಂದಾಗಿದೆ ನೋಡಿ.
ಎಂತ ಮಾಡಿದ್ದು? ಓ, ಇದನ್ನು ಮಾಡಿದೆ ನೀನು. ನಾನು ಆಲ್ಮೋಸ್ಟ್ ಮಾಡಿದೆ ನೋಡು, ಮುಖ ಮಾಡಿದ್ದೆ.
ಎಂತ ಇದು, ಇದೆಂತ ಮುಖ? ಇದಕ್ಕೆ ಎಷ್ಟು ಮಾರ್ಕ್ ಕೊಡ್ತಾರೆ?
ಮುಖ ಕಣ್ಣು ಮುಖ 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 ಕಣ್ಣೆಲ್ಲ ಮಾಡಿದ್ದೆ ನೋಡು.
ಝೀರೋ ಕೊಡ್ತಾರೆ ಆಯ್ತಾ?
ಇದು ಡ್ರೆಸ್, ಇದು ಡ್ರೆಸ್ ಮಾತ್ರ ನಂದು ಬೇರೆ ಆಯ್ತು ಅಷ್ಟೇ.
ಇದು ಕಣ್ಣ. ಹಾರ್ಟನ್ನು ಹೇಗೆ ಮಾಡಿದ್ರು ನೋಡಿ, ಹೀಗೆ ಅಂತೆ.
ಅದು ಆರ್ಟ. ಹೇಗೆ ಆಗಿದೆ ನೀವೇ ಕಮೆಂಟ್ಸ್ ಮಾಡಿ ಫ್ಯಾಮಿಲಿ. ಸೊ I think ಇದು ಚೆಂದಾಗಿತ್ತು, ಬಟ್ ಏನು ಗೊತ್ತಿಲ್ಲ, ಇದು ಡಿಫ್ರೆಂಟ್ ಆಗಿದೆ. ಇದು ಗೊಂಗವಿದು
ಅದೆಲ್ಲ ಕೇಳಬಾರ್ದು, ಡ್ರಾಯಿಂಗ್ ಮಾತ್ರ ನಮ್ಮದು. ಏನು ಎಂತಂತ ಕ್ವಶನ್ ಕೇಳಬಾರ್ದು. I think ಅವ್ರು ಎಂಜಾಯ್ ಮಾಡಿದ್ರು.
art art by ಮಿಸಸ್ Tuluva.
ನಾವೀಗ ಬಂದಿದ್ದೇವೆ ಕೊನೆಯ ಚಾಲೆಂಜಿಗೆ, ಅದೇನೆಂದರೆ makeup challenge.
ಅಯ್ಯೋ ದೇವ, ನನ್ನ ಹೇಟೆಸ್ಟ್ ಚಾಲೆಂಜ್ ಇದು. ಮೈ ಗಾಡ್, ಇದು ನನಗಂತೂ ಆಗಲ್ಲ. ಸೊ ನಾನು ಸೋಲ್ಲಬಾರ್ದು ಇದರಲ್ಲಿ. ಓಕೆ, ಇದೇ ಸ್ಟಾರ್ಟ್ ಹೇಗೆ ಮಾಡೋದು?
ಈಗ ನಾವು ಸ್ಟಾರ್ಟ್ ಹೇಗೆ ಮಾಡೋಣ ಅಂತ ಹೇಳಿದ್ರೆ paper scissor.
ಹಾಂ ಓಕೆ.
Okay, ready, one two three.
ಹ್ಞೂ challenge ದೇವರೇ, ಚಾಲೆಂಜ್ ಅವಳಿಗೆ ಹೋಗುವಾಗೆ ಮಾಡಲಪ್ಪ. Stone paper scissor, stone paper scissor. Oh my god, ನನಗೆ ಯಾಕೆ ಬಂತು?
ಸೊ ಈಗ ಈ ಚಾಲೆಂಜಲ್ಲಿ ಇವರು ಗೆದ್ದಿದ್ದಾರೆ ಅಲ್ಲ, ನಾನು ಗೆದ್ದಿದ್ದೀನಿ. ಸೊ ಏನಂತ ಹೇಳಿದರೆ, ಇದರಲ್ಲಿ ಎರಡು ಬಾಕ್ಸ್ ಇದೆ. ಈ ಎರಡು ಬಾಕ್ಸಲ್ಲಿ ಒಂದು ಬಾಕ್ಸಲ್ಲಿ ನಮ್ಮ ಮುಖದಲ್ಲಿರುವ ಭಾಗಗಳಂತ ಹೇಳಿದ್ರೆ ಕಣ್ಣಿರ್ಬೋದು ಅಥವಾ ಲಿಪ್ ಇರ್ಬೋದು, ಇದನ್ನು ಮೆನ್ಷನ್ ಮಾಡಿದ್ದೀನಿ. ಇದರಲ್ಲಿ ಮೇಕಪ್ ಅಂದರೆ ಕಣ್ಣಿಗೆ ಯಾವುದೆಲ್ಲ ಹಾಕಬೇಕು, ಸೊ ಇಲ್ಲಿ ಯಾವ ಪಾರ್ಟ್ ಸಿಗುತ್ತಾ ಅದೇ ಇಲ್ಲಿ ಏನು ಸಿಗುತ್ತಾ ಅದನ್ನು ಆ ಪಾರ್ಟ್ಸ್ ಮೇಲೆ ಹಾಕಬೇಕು. ಸೊ ನಿಮಗೆ ನೀವೇ ತೆಗೀರಿ, ನಿಮ್ಮ ಇಷ್ಟ ನೀವೇ ತೆಗೀರಿ, ನಾನು ಮೇಕಪ್ ಮಾಡ್ತೀನಿ ಅಷ್ಟೇ.
ಓ ದೇವಾ, ಲಿಪ್ಪಿಗೆ ಒಂದು ಸಿಗಬಾರ್ದು, ಮತ್ತೆ ಯಾವುದು ಓಕೆ.
ಐಬ್ರೋ ಪೆನ್ಸಿಲ್ ಅಂತೆ. ಹಾಂ, ಯಾವ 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 ಪಾರ್ಟಿಗೆ?
ಹ್ಞೂ ಹ್ಞೂ ಐಬ್ರೋ ಪೆನ್ಸಿಲ್ ಯಾವ ಪಾರ್ಟಿಗೆ? ಹಾಂ, ಇಲ್ಲಿ ಬಾಡಿ ಪಾರ್ಟಾ?
ಹಾಂ, ಪರವಾಗಿಲ್ಲ.
ಹಾಗಾದ್ರೆ ಬಾಡಿ ಪಾರ್ಟ್ ಇಲ್ಲಿ. ಓಕೆ, ಲಿಪ್ಸ್ಟಿಕ್ ಒಂದು ಬರ್ ಲಿಪ್ ಒಂದು ಬರಬಾರ್ದು. ಐಬ್ರೋಗೆ ಐಬ್ರೋಗೆ ಬಚ್ಚ ನಾ ಬದುಕಿದೆ, ಮೊದಲನೇದಲ್ಲಿ ಬದುಕಿದೆ.
ಐಬ್ರೋ ಪೆನ್ಸಿಲೇ ಬಂದಿದೆ, ಬಟ್ ಪರವಾಗಿಲ್ಲ, ಇದೆ ಅಲ್ಲ. ಅವ್ರಿಗೆ ಐಬ್ರೋ ಪೆನ್ಸಿಲ್ ಬೇಕಾಗಿಲ್ಲ, ಆದರೂ ಹಾಕೋಣ.
ಹ್ಮ್
ನೀವು ಎಷ್ಟು ಲಕ್ಕಿ ನೋಡಿ, ಹೆಂಡತಿ ಕೈಯಿಂದೆಲ್ಲ ಮೇಕಪ್ ಎಲ್ಲ ಮಾಡಿ.
ಹೌದಪ್ಪ, ಎಂತ ಕೈಯಿಂದ.
ಎಂತ ಹೇಳ್ತಾರೆ, ರಕ್ಕಸನ್ ಥರ ಇದೆ ಇದರ ಐಬ್ರೋ.
ಹ್ಞೂ ಆಯ್ತಾ, ಖುಷಿ ಆಯ್ತಾ?
ಓಕೆ,
ಹಾಂ
ಇನ್ನೂ ಇದೆ, ಇದು ಕೇವಲ ಬಾಡಿ ಪಾರ್ಟ್ಸ್ ತೆಗಿತೀರಾ?
ಹ್ಞೂ ನಾನು ಬಾಡಿ ಬ ಒಂದು ಬಾಡಿ ಪಾರ್ಟ್ ತೆಗಿತೇನೆ.
ಓಕೆ,
ಹ್ಞೂ ಹಣೆ, ಹಣೆ ಅಂದರೆ ಇದ್ದಲ್ವಾ?
ಹಣೆ ಸಿಕ್ಕಿದೆ. ಹ್ಮ್
ಓಕೆ. ಹಣೆಗೆ ಎಂತ? ಹಣೆಗೆ ಅದು ಡಬ್ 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 ಅಂತ ಬಡಿತಾರಲ್ಲ, ಅದು ಅದು ಸಿಗಲಿ, ಅದು ಸಿಗಲಿ, ಅದು ಸಿಗಲಿ.
ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಹಣೆಗೆ ಕುಂಕುಮ.
ಹಣೆ ಕುಂಕುಮ.
ಹ್ಮ್
ಹಣೆಗೆ ಎಂತ ಲಿಪ್ಸ್ಟಿಕ್ ಮಾರಿದ್ದು?
ಹಣೆಗೆ ಲಿಪ್ಸ್ಟಿಕ್ ಅಂತ ನೀವು ಹೇಳ್ತಾ ಇದ್ದೀರಾ, ಸೊ ಲಿಪ್ಸ್ಟಿಕ್ ಹಾಕೋಣ.
ಹಣೆಗೆ ಲಿಪ್ಸ್ಟಿಕ್.
ಅದು ಕಾಣೋದಿಲ್ಲ ಅವರಿಗೆಲ್ಲ.
ಓಕೆ. ಹಾಂ ಹಲೋ, ಹಣೆಗೆ ಲಿಪ್ಸ್ಟಿಕ್ ಎಂತ ಅದು? ಇದು ಎಂತ ಬರೆದು ಹಣೆಗೆ ಎಂತ ಗಂಧ ಎಂತ ಎಂತ ಹೇಳ್ತಾರೆ ಅದಕ್ಕೆ?
ಅದೇ ಆ ಹಣೆಗೆ ಕುಂಕುಮ.
ಕುಂಕುಮ. ಕುಂಕುಮ ಹೇಗೆ ಅದು ಹೀಗೆ ಹಾಕ್ತಾರಾ?
ಆ ಪರವಾಗಿಲ್ಲ. ಈಗ ನಾನು ಮೇಕಪ್ ಮಾಡೋದಲ್ವಾ, ನಾನು ಮೇಕಪ್ ಆರ್ಟಿಸ್ಟ್.
ಇಂಥ ಮೇಕಪ್ ಆರ್ಟಿಸ್ಟ್ ಅನ್ನು ಕರಿಬೇಡಿ ಮಾರೆ ಯಾರು ಕೂಡ.
ಹಾ, ಈಗ ತೆಗೀರಿ.
ಹಣೆ ರೆಪ್ಪೆ ಅಂತೆ, ಕಣ್ಣು ಸಾರಿ ಕಣ್ಣ ರೆಪ್ಪೆ, ಅದು ಹಣೆನೇ ಹಣೆ ಬರ್ತಿದೆ ನನಗೆ.
ಕಣ್ಣ ರೆಪ್ಪೆ. ಹಾ,
ಆಡಿಯನ್ಸ್ ತುಂಬ ಇಂಟ್ರೆಸ್ಟ್ ಆಗಿ ನೋಡ್ತಿದ್ದಾರೆ, ಇದೆಂತ ಬಂದ್ರೆ
ಕಣ್ಣ ರೆಪ್ಪೆಗೆ ಎಂತ?
ಇದೆಂತ
ಕಣ್ಣ ರೆಪ್ಪೆಗೆ ಸ್ಟಿಕ್ಕರ್ ಅಂತೆ.
ಅದೇಗೆ ಹಾಕುದು ಕಣ್ಣ ರೆಪ್ಪೆಗೆ ಸ್ಟಿಕ್ಕರ್?
ಆಕ್ಚುಲಿ ಕಣ್ಣ ರೆಪ್ಪೆಗೆ ಸ್ಟಿಕ್ಕರ್ ಇಲ್ಲ, ಏನ್ ಮಾಡೋದು, ಇದು ಗಂಧ ಇದೆ ಅಷ್ಟೇ.
ಕಣ್ಣ ರೆಪ್ಪೆಗೆ ಸ್ಟಿಕ್ಕರ್.
ಜಸ್ಟ್ ಹಾಕೋಣ, ಸಾಕಷ್ಟೆ.
ಹ್ಮ್
ಅದು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ?
ಹೌದಾ? ಎಂತ ಮಾಡಿಬಿಟ್ಟಿಯ ನನ್ನ ಮಾರಾಯ ನೀನು.
ತೆಗೆಯೋಣ, ಇನ್ನೆರಡಿದೆ ಅಷ್ಟೇ.
ಯಪ್ಪಾ ಭಗವಂತ.
ಕೆನ್ನೆಯ
ಕೆನ್ನೆ, ಕೆನ್ನೆಯಲ್ಲಿ ಗಡ್ಡ ಉಂಟಾ?
ಇಲ್ಲ, ಇಲ್ಲೆಲ್ಲ ಪ್ಲೇಸ್ ಇದೆ ಅಲ್ಲ, ಇಲ್ಲೆಲ್ಲ ಕವರ್ ಮಾಡ್ತೀನಿ.
ಹ್ಮ್ ಭಗವಂತ. ಐಲೈನರ್ ಎಂತ ಕೆನ್ನೆಗೆ ಐಲೈನರ?
ಐಲೈನರ್, ಕೆನ್ನೆಗೆ ಐಲೈನರ್. ಸೊ
ಅದು ಮತ್ತೆ ಅದು ಹೋಗ್ತದ, ಮತ್ತೆ ದೊಡ್ಲಿಕ್ಕೆ ಆಗ್ತದಾ?
ಆಗುತ್ತೆ ಆಗುತ್ತೆ, ನಾನು ನಿಮಗೆ ಬ ಗ್ಯಾರಂಟಿ ಕೊಡ್ತೀನಿ.
ಶೀ ಏ ಎಂತದ ಇದು? ಪಾ ಎಂತದಿದು?
ಮೇಕಪ್
ಇದೆಂತ ಮೇಕಪ್?
ಈಗ ಫೈನಲ್ ಆಗಿ
ಅದನ್ನು ತೆಗಿ, ಇನ್ನು ಅದ್ರಲ್ಲಿ ಎಂತ ಉಂಟು ತೆಗಿಲಿಕ್ಕೆ?
ಫೈನಲ್ ಆಗಿ ನಾನೇ ಓಪನ್ ಮಾಡ್ತೀನಿ. ಲಿಪ್, ಲಿಪ್ಪಿಗೆ ಏನು ಗೊತ್ತಾ, ಏನು ಉಳಿದಿದೆ ತಳಿ, ಫೇಸ್ ಕ್ರೀಮ್ ಅಂತೆ. ಅದು ಯಾವಾಗಾದ್ರೂ ಮ್ಯಾಚ್ ಆಗುತ್ತಾ, ಆದರೂ ಒಂದು ಹಾಕ್ತೀನಿ.
ಲಿಪ್ಪಿಗೆ ಫೇಸ್ ಕ್ರೀಮ್ ಎಂತ ಮಾರಿದ್ದು? ಪರವಾಗಿಲ್ಲ. ಹ್ಮ್
ಹಾಗೇರಿ, ನಾನು ಮೇಕಪ್ ಇತ್ತು ವಿಡಿಯೋ ಮಾಡ್ತೀನಿ.
ಎಂತ ಪೇಂಟ್ ಹಾಕಿದ್ದ ನೀನು?
ಇಂಥ ಮಾರ್ರೆ, ನಾನು ಕಾಡು ಮನುಷ್ಯನಾಗೆ ಆಗಿದ್ದೇನೆ ಅಂತೇಳಿ. ಇದು ಯಾವ ಥರದಲ್ಲಿ ಮೇಕಪ್ ಮಾರೆ, ಈ ಮೇಕಪ್ಪನ್ನು ಹಾಕೊಂಡು ಹೊರಗಡೆ ಹೋದ್ರೆ ಉಂಟು ಪುಣ್ಯಕ್ಕೆ ನಾನುಂಟಲ್ಲ ಮೇಕಪ್ ಹಾಕಿ ಹೊರಗಡೆ ಹೋಗೋದೊಂದು ಚಾಲೆಂಜ್ ಬಿಟ್ಟಿಲ್ಲ ಇದರಲ್ಲಿ. ಮರ್ಯಾದೆ ಹೋಗ್ತಿತ್ತು ನಂದು.
ಇಲ್ಲ, ಫ್ಯೂಚರಲ್ಲಿ ಇನ್ನೆಷ್ಟೋ ದಿನಗಳಿದೆ, ಸೊ ಕಾದು ನೋಡೋಣ.
ಎಷ್ಟು ದಿನಗಳಿದೆ,
ನಂಗಿದು ಮಂಡೆಯಲ್ಲಿ ಬ ಸಾರಿ ತಲೆಯಲ್ಲಿ ಬಂದಿರಲಿಲ್ಲ,
ಮಂಡೆಯಲ್ಲಿ ಬಂದಿಲ್ಲ, ಅದು ಮಂಡೆ ಟೊಳ್ಳು.
ತಲೆಯಲ್ಲಿ ಬಂದಿರಲಿಲ್ಲ, ಈಗ ಮಾಡ್ಬೋದಲ್ಲ ಅಂತ ಹೇಳಿ ಮಾಡೋಣ.
ನಾನೇ ನಾನೇ ಹೇಳಿಕೊಟ್ಟಾಗೆ ಆಯ್ತು ಮಾರಿದ್ದೀಗ. ಮಾಡಿ ಆಯ್ತಲ್ಲ ನಿಂದು, ಖುಷಿ ಆಯ್ತಾ ನಿಂಗೆ?
ಹೇಗಾಯ್ತು ಹೇಗಾಯ್ತು ಮೇಕಪ್ ಹೇಗಾಯ್ತು?
ಮೇಕಪ್ ಹೇಗಾಯ್ತಾ? ಮೈ ಗಾಡ್, ವಿಡಿಯೋ ಮುಗಿಲಿ, ನಿಂಗೆ ಈಗ ಉಂಟಿದನ್ನೆಲ್ಲ ತೆಗಿಸ್ಲಿಕ್ಕೆ.
ಅಯ್ಯ, ಯಾರಿಗಾದ್ರೂ ಈ ರೀತಿ ಮೇಕಪ್ ಮಾಡ್ಬೇಕಂತ ಹೇಳಿದ್ರೆ ಕಮೆಂಟ್ ಮಾಡಿ.
ಹಾಂ,
ನಾನು ಎಸ್ಪೆಷಲಿ ಬ್ಯೂಟಿ ಸ್ಪೆಷಲಿಸ್ಟ್.
ಇವಳನ್ನು ಕರಿಬೇಡಿ ಮಾರೆ ಆರ್ಟಿಸ್ಟನ್ನು, ಸಾಕಪ್ಪ ನನಗೆ ಮಾಡಿದ್ದೆ ಸಾಕು.
ಎಷ್ಟು ಚೆಂದಾಗಿದೆ ಆಯ್ತಾ ನೋಡಿ ಮುಖ.
ಇದು ಆರ್ಟ್, ಇದು ಆರ್ಟಿಸ್ಟ್.
ಸೊ
ಸೊ ಇದಾಗಿತ್ತು ನಮ್ಮ ಇವತ್ತಿನ ಚಾಲೆಂಜ್. I think ಇವಳು ಹೇಳುವಾಗ ಇನ್ನೂ ಒಂದು ಗಂಟೆ ಹೋಗ್ತದೆ. ಸೊ ನಿಮ್ಗೆ ಖುಷಿಯಾಗಿರ್ಬೋದು ಎನಿಸ್ಕೊಳ್ತೇವೆ. ಸೊ ನಿಮ್ಗೆ ಖುಷಿಯಾಗಿದ್ದರೆ ಈ ಥರ ತುಂಬ ವಿಡಿಯೋಗಳು ನಾವು ಮಾಡಿದ್ದೇವೆ. ಸೊ ಇನ್ನು ನಿಮಗೆ
ಏನು ಏನು ಇನ್ನು
ಇನ್ನೂ ನಿಮಗೆ ಇಂಥ ತುಂಬ ವಿಡಿಯೋಗಳು ಬರ ಬರಲಿದೆ. ನಾವೊಂದು ತುಂಬ ಈಗ ಪ್ರ ಎಂತ ಹೇಳ್ತಾರೆ ಎಂಗೇಜ್ ಆಗಿದ್ದೇವೆ ಯೂಟ್ಯೂಬಲ್ಲಿ. ಸೊ ಇಂಥದ್ದು ತುಂಬ ವಿಡಿಯೋ ನೋಡಬೇಕಿದ್ರೆ ವಿಡಿಯೋವನ್ನು ನೀವು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಕಮೆಂಟ್ ಮಾಡಲು ಮರೆಯದಿರಿ.
ಮರೆಯದಿರಿ. ಇನ್ನು ನಾವು ನಿಮ್ಮ ಮುಂದಿನ ವಿಡಿಯೋ ಸಿಗ್ತೇವೆ. ಅಲ್ಲಿವರೆಗೆ tata, bye, take care.
Take care, bye bye.
ತೆಗಿ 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 ತೆಗಿ.